ಭಂಡಾರವನ್ನ ನಂಬಿ ಈ ಜಗತ್ತು ಹೆಂಗ್ ನಡೆದೈತಿ ಅಂತಂದ್ರೆ ಕೇವಲ ನಾನು ಪವಾಡಗಳ ಮುಖಾಂತರ ಹೇಳಕ್ ಸಾಧ್ಯ ಐತಿ. ಯಾಕಂದ್ರೆ ನನಗೆ ಪುರಾಣ ಅದ ಏನು ಗೊತ್ತಿಲ್ಲ. ಹೆಂಗ ಪವಾಡ ಆಗ್ತಿತ್ತು ಅಂತಂದ್ರ ಹಿಡ್ಕಲ್ ಗ್ರಾಮದೊಳಗನು ಕೂಡ ಸಾಕ್ಷಿ ಸಮೇತವಾಗಿ ನೋಡ್ಬೋದಿತ್ತು. ಸುತ್ತ ಹತ್ತಳಿ ಒಳಗ ಅಮೋಘ ಸಿದ್ಧನ ಪವಾಡವನ್ನ ಮಾತ್ರ ಇವತ್ತು ಈ ವೇದಿಕೆ ಮುಖಾಂತರ ನಾನು ಎರಡೇ ಎರಡು ಪವಾಡಗಳನ್ನ ಹೇಳಲಿಕ್ಕೆ ಇಚ್ಛ ಪಡ್ತೀನಿ. ಆ ಪವಾಡಗಳನ್ನ ಸಾಕ್ಷಾತ್ ನನ್ನ ಸಮೇತವನ್ನ ಆಗಿರ್ತಕ್ಕಂಥದ್ದು ಅಮೋಘ ಸಿದ್ಧನ ಭಂಡಾರದಿಂದ. 24 ವರ್ಷ ಆಗಿತ್ತು, ಒಬ್ರಿಗೆ ಮಕ್ಕಳಾಗಿರ್ಲಿಲ್ಲ. 24 ವರ್ಷ ಆಗಿದ್ರು ಮಕ್ಕಳಾಗಿರ್ಲಿಲ್ಲ. ಅವ್ರೆಲ್ಲಾ ಕಡೆನೂ ದವಾಖಾನೆಗೂ ತೋರ್ಸಿದ್ರು, ಏನೇನೋ ಮಾಡ್ಕೊಂಡ್ ಬಂದಿದ್ರು. 24 ವರ್ಷ ಕಾಲಾವಕಾಶ ಕಳೆದ್ರು ಕೂಡ ಮಕ್ಕಳ ಫಲ ಆಗಿರ್ಲಿಲ್ಲ, ಬಂಜೆತನ ಅನ್ನೋದು ಹೋಗಿರ್ಲಿಲ್ಲ. ಎಲ್ಲೋ ಒಂದು ಪುರಾಣ ಉಲ್ಲೇಖದೊಳಗ ಒಂದು ಕಾರ್ಯಕ್ರಮದೊಳಗ ಹೋದಾಗ ಕೇಳ್ತಿದ್ ನಾನು, ನೇಮದ ಬೆತ್ತ ಅದೇನ್ ಕಂಬಳಿ ಅಮೋಘ ಧ್ವಜ ಆಕಾಶದಿಂದ ಭೂಮಿಗೆ ಪಡ್ಕೊಂಡ್ ಬಂದಾನ, ಬೇಡಿದವ್ರಿಗೆ ಬೇಡಿದ್ವರ ಕೊಡ್ತಾನ, ಮಕ್ಕಳ ಫಲ ಕೊಡ್ತಾನ ಅಂತೇಳಿ. ಅದೊಂದು ಆಧಾರದ ಮೇಲೆ ನಾನೊಂದು ಮಾತು ಕೊಟ್ಟಿದ್ದೆ ಅವರಿಗೆ. ಅಮೋಘ ಜನ ಗುಡ್ಡಕ್ಕ 5 ಅಮಾಶಿ ಹೋಗ್ಬೇಕ, ಅವನ ದರ್ಶನ ಪಡಿಬೇಕ, ಲಾಸ್ಟಿಗೆ ಅವಂಗ ಆಳ್ ಮಕ್ಕಳು ಉಣಸ್ನಂತ ಹೇಳಿ ಬೇಡ್ಕೋಬೇಕು, ನಿನಗ್ ಮಕ್ಕಳ ಫಲ ಏನ್ 6 ತಿಂಗಳದೊಳಗ ಹಾಕೋ ಹೋಗ್ತಾಯಿ, ಇದಕ್ ನಾನಾ ಸಾಕ್ಷಿ ಅಂತ ಹೇಳಿದ್ದೆ ನಾನು. ಇವತ್ತು ಇಲ್ಲಿ ಈ ಹಿಡ್ಕಲ್ ಗ್ರಾಮದೊಳಗ ಆಗಿರ್ತಕ್ಕಂಥ ಪವಾಡಿದು. ಕರೆಕ್ಟ್ 3 ತಿಂಗಳು ಹೋಗಿದ್ರು, ಅಮೋಘ ಸಿದ್ಧನ ದರ್ಶನ ತಗೊಂಡ್ರು, ಅವ್ರ ಶಿವವನ್ನ ಅರ್ಪಣೆ ಮಾಡಿದ್ರು. ಅಮೋಘ ಸಿದ್ಧನ ಅಜ್ಜನ ಆಶೀರ್ವಾದ ಆಗಿತ್ತು. ಅದೇನೋ ಅವನ ಕೃಪಾ ಆಶೀರ್ವಾದದಿಂದ ತಾಯಿಗೆ ಹೊಟ್ಟೆಲಿ ನಿತ್ಲು. 3 ತಿಂಗಳಾಗಿತ್ತು, ಇನ್ನು 2 ತಿಂಗಳು ಬಾಕಿ ಇತ್ತು. 5 ತಿಂಗಳದೊಳಗೆ 3ನೇ ತಿಂಗಳಿಗೆನ ಆಕಿಗೆ ಕನ್ಫರ್ಮ್ ಆತು. ಆಮೇಲೆ ತಾಯಿ ಇನ್ನೂ 2 ತಿಂಗಳು ಹೋಗ್ಬೇಕಾಗಿತ್ತು. 2 ತಿಂಗಳು ಹೋದ್ಲು. 2 ತಿಂಗಳು ಹೋಗಿ ಅಜ್ಜನ ಸೇವಾ ಮಾಡಿದ್ಲು. ಆಕೆ ಎಷ್ಟ್ ಸಲ್ತೈತೋ ಅಷ್ಟು ಭಾವಭಕ್ತಿಯಿಂದ ದುಡ್ಕೊಂಡ್ಲು. ತನುಮನ ಧನವನ್ನ ಅಮೋಘ ಸಿದ್ಧನ ಪಾದಕ್ಕ ಅರ್ಪಣಾ ಮಾಡಿದ್ಲು. ಆಕೆಗೆ 1 ವರ್ಷ ತುಂಬುದ್ರೊಳಗ ಗಂಡ ಮಗು ಆತು. ಆ ಮಗನ ಹೆಸರು ಅಮೋಘ ತಿಟ್ಟಾಳಿ ಇವತ್ತಿ. ಹಂಗ ಜಮಖಂಡಿ ತಾಲೂಕು ಗಣಿ ಗ್ರಾಮದೊಳಗ ಅವರು ಜಾತಿಲಿ ಮುಸ್ಲಿಮ್ರು ಇದ್ರು. ಆದ್ರ ಅವ್ರ ಅಜ್ಜ ಮೂಲತಃ ಅಮೋಘ ಸಿದ್ಧಗೂ ದುಡ್ಕೊಂಡು ತನ್ನ ಸಂಸಾರವನ್ನು ಜಕ್ಕೊಂಡು ಅಮೋಘ ಸಿದ್ಧನು ವರವಿನ ಪುತ್ರನಾಗಿದ್ದಂತ ಅನ್ನೋದು ನನಗ್ ಕಂಡಿತ್ತು. ಅವ್ರ ಮನೆಗೆ ಹೋಗಿದ್ ನಾನು, ಏನೋ ಒಂದು ಕಾರ್ಯಕ್ರಮ ಕೇಳಿದ್ರು, ಮನೆಗೆ ಹೋದೆ. ಮನೆಗೆ ಹೋದಾಗ ಅಪ್ಪ ನನ್ನ ಮಗಳಿಗೆ ಒಟ್ಟ ದವಾಖಾನೆ ಹೊಟ್ಟಿವಿ, ಗುಳಿ ಕಂಟಿನ್ಯೂ ಚಾಲೂ ಅದಾವ, ತಿಂಗಳ ಆಕಿಗೆ 12,000 ರೂಪಾಯಿ ನಾವು ತೆಗೆದಿಡ್ಬೇಕಾಗೈತಿ, ಹುಟ್ಟಿನಿಂದ ಸಾಯು ತಕ ಈಕೆ ಗುಳಿಗೆ ಹಾಕ್ಬೇಕ, ಡಾಕ್ಟರ್ ರಿಪೋರ್ಟ್ ಕೊಟ್ಟಾರಂದ್ರು. ಮೊದಲದೊಳಗ ನಾಯ್ಕ್ ಡಾಕ್ಟರ್ ಅಂತ ಹೇಳಿ ಬರ್ದು ಕೊಟ್ಟವ್ರು. ಇವತ್ತು ಆ ರಿಪೋರ್ಟ್ ನೋಡಕ್ ಸಿಗ್ತೈತಿ ನಿಮಗೆ.
ನೋಡಿದ್ವಿ, ಏನೋ ಒಂದು ಗುರುವಿನ ಆಜ್ಞೆ ಬಾಯಿಗೆ ಬತ್ ನನಗ ಹೇಳ್ಬಿಟ್ ನಾನು. ನನಗೇನು ಗೊತ್ತಾಗ್ಲಿಲ್ಲಪ್ಪ, ಇದು ಅಮೋಘಸಿದ್ಧನ ಆಶೀರ್ವಾದದಿಂದ ನಿಮ್ಮ ಮನೆತ ನಡ್ಕೊಂಡು ಬಂದದ್ದೈತತ್ತ, ಇದು ಅಮೋಘಸಿದ್ಧನ ಬಾಕಿ ಐತಿ, ಅಮೋಘಸಿದ್ಧನ ಗುಡ್ಡಕ್ಕಿನ ನಡ್ಸೋ ತಕೊಂಡ ಅಂತ ಹೇಳಿ ಬಿಡ್ಕೋ, ಎರಡು ಅಮಾಸೆ ಕರ್ಕೊಂಡು ಹೋಗು, ಈಕೆ ಗುಳಿಗೆ ಬಿಟ್ಟು ಬರ್ತಾಳೆ ಅಂತ ಹೇಳಿದ್ನಿ. ಆಕಿ 9 ತಿಂಗಳು ಇದ್ದಾಗ ಹಾಕ್ತಕ್ಕಂತ ಗುಳಿಗೆ 13 ವರ್ಷದ ಇರ್ತಕ್ಕಂಥವರೆಗೂ ಹಾಕಿದ್ರು. ಇವತ್ತ ಗುಳಿಗೆ ಬಿಟ್ಟು 6 ವರ್ಷ ಆಗೈತ್ರಿ. ಇವತ್ ಸದ್ಯಕ್ಕೆ ಅಮೋಘಸಿದ್ಧನ ಭಂಡಾರದಿಂದ ಆಗಿರ್ತಕ್ಕಂಥ ಪವಾಡ ಜಮಖಂಡಿ ಗ್ರಾಮದೊಳಗ, ಜಮಖಂಡಿ ತಾಲೂಕಿನ ಗಣಿ ಗ್ರಾಮದೊಳಗ ಶಿಂಗಾಡಿ ಅಂತಕ್ಕಂಥ ಮನೆತನ ಉಮೇಶ್ ಶಿಂಗಾಡಿ ಅವರ ಮಗಳು. ಅವ್ರು ಇವತ್ತು ಕೂಡ ಗ್ರಾಮ ಪಂಚಾಯತಿ ಸದಸ್ಯರದಾರ. ಅವ್ರ ಮಗಳಿಗೆ ಆಗಿರ್ತಕ್ಕಂಥದ್ದು ನಮ್ಮ ಅಮೋಘಸಿದ್ಧನ ಭಂಡಾರದಿಂದ. ಅದಕ್ಕ ಈ ಭಂಡಾರದೊಳಗೆ ಏನೈತಿ ಅಂತಂದ್ರ ನೋಡಿದ್ರ ಬ್ರಹ್ಮಾಂಡನ ಕಾಣ್ತತಿ. ಆ ಬ್ರಹ್ಮಾಂಡದೊಳಗ ಭಂಡಾರನು ಕೂಡ ಬಂಗಾರದಂಗ ನಮ್ ಜೀವನ ಜಗ್ಗಾಕ ಒಂದು ಆಧಾರ ಆಗೈತಿ. ಆ ಬ್ರಹ್ಮಾಂಡದೊಳಗ ಆ ಭಂಡಾರವನ್ನ ನಂಬಿ ನಮ್ ಬಂಗಾರದಂತ ಜೀವನ ಮಾಡ್ಕೊಂಡು ಅಂತ ಹೇಳ್ತಾ ನಾನು ಎರಡೆರಡೆ ಮಾತುಗಳಿಗೆ ವಿರಾಮ ನೀಡ್ತೀನಿ. ನಾನು ಇನ್ನುಳಿದ ವೇಳೆಯನ್ನ ನನ್ನ ಪೂಜ್ಯ ಶ್ರೀಗಳಿಗೆ ನಾನು ಕೊಡ್ತಾ ಇದ್ದೀನಿ. ಓಂ ಶಾಂತಿ, ಓಂ ಶಾಂತಿ.